ನಮಸ್ಕಾರ ಸ್ನೇಹಿತರೆ, ಹೆಲ್ದಿ ಫುಡ್ನೊಂದಿಗೆ ಅಂದರೆ ಇದು ಆ್ಯಪಲ್ನಿಂದ ಮಾಡಿದಂತಹ ಮತ್ತು ರಾಗಿ ಹಿಟ್ಟಿನಿಂದ ಮಾಡುವಂತಹ ಒಂದು ಸ್ಪೆಷಲ್ ಆದ ಹೊಸ ರೆಸಿಪಿ. ಇದು ನಿಮಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡೀನಿ. ನೀವು ಇದೇ ರೀತಿ ಮಾಡಿ ನೋಡ್ರಿ. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. 4 ಆ್ಯಪಲ್ ತಗೋರಿ. 4 ಆ್ಯಪಲನ್ನು ಕಟ್ ಮಾಡ್ಕೊಂಡ್ಬಿಡಿ. ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ನೊಳಗೆ ಹಾಕಿ ಅದಕ್ಕೆ ಒಂದು ಬೌಲ್ ಸಕ್ಕರೆಯನ್ನು ಆ್ಯಡ್ ಮಾಡಿ ಅದನ್ನು ಜಾರ್ನಲ್ಲಿ ಹಾಕಿ ಮಿಕ್ಸಿ ಮಾಡಿಬಿಡಿ. ಮಿಕ್ಸಿ ಮಾಡಿದ ನಂತರ ಈ ರೀತಿ ಕಾಣಿಸ್ತದೆ ನೋಡ್ರಿ, ಹೌದಾ? ಇದೇ ರೀತಿ ನೀವು ಮಿಕ್ಸಿ ಮಾಡಿದ ತಕ್ಷಣ ಏನು ಮಾಡಬೇಕು, ಅದನ್ನು ಈ ಲಾಡು ಸಣ್ಣ ಮಕ್ಕಳಿಗೂ ಇಂಟ್ರೆಸ್ಟ್ ಆಗುತ್ತೆ, ಹಣ್ಣು ತಿನ್ಲಾರ ಮಕ್ಕಳಿಗೂ, ನೀವು ದೊಡ್ಡವ್ರಿಗೂ ಮುಂಜಾನೆ ಒಂದು ಈ ಲಾಡು ತಿಂದ್ಬಿಟ್ರೆ ಶಕ್ತಿದಾಯಕ ಮತ್ತು ಹೆಲ್ದಿ ಆಗಿರಲು ಇದು ಸಹಾಯ ಮಾಡುತ್ತೆ ನೋಡ್ರಿ. ಇದನ್ನು ನಾವೇನು ಮಾಡೀವಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಏನಿಟ್ಟು ಅದ್ರೊಳಗೆ ಏನು ಮಾಡೇನಿ, ಆ ಮಿಕ್ಸಿ ಮಾಡಿದಂತಹ ಆ್ಯಪಲ್ ರಸ ಅನ್ನ ಹಾಕಿ ಅದನ್ನ ಏನು ಮಾಡ್ತಾ ಇದ್ದೀನಿ, ಬೆಚ್ಚಗೆ ಮಾಡ್ತಾನೆ. ಅದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಗಸಗಸೆ, ಏಲಕ್ಕಿ, ಲವಂಗ ಮತ್ತು ಹಾಕಿ ಇದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನೂ ಟೇಸ್ಟಾಗಿ ಬರಲಿ ಅಂತ ಎರಡು ನಾನು ಧಾರವಾಡ ಪೇಡ ಮತ್ತು ಒಂದು ಜೇಮ್ಸ್ ಪಾಕೆಟನ್ನು ನಾನು ತೊಗೊಂಡ್ಬಿಟ್ಟೇನಿ. ಅದನ್ನೇನು ಮಾಡೀನಿ, ಅದನ್ನು ಕೂಡ ನಾ ಏನೇನು ಮಾಡೀನಿ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ನೋಡ್ರಿ. ಈ ಥರ ನೀವು ಏನು ಮಾಡಿರಿ, ಆ್ಯಡ್ ಮಾಡ್ಕೋರಿ. ಮಾಡ್ಕೊಂಡ ತಕ್ಷಣ ಅದನ್ನ ಏನು ಮಾಡಿ, ಅದನ್ನು ನಿಧಾನವಾಗಿ ಮೀಡಿಯಮ್ ಪ್ಲೇದಲ್ಲಿ ಉರಿ ಇಟ್ಟು ಏನು ಮಾಡಬೇಕು, ಬೇಯಿಸ್ತಾ ಹೋಗಬೇಕು. ಈ ರೀತಿ ಬೇಯಿಸ್ತಾ ಹೋದಂತೆ ಒಂದು ಸೈಡ್ ಏನು ಮಾಡಬೇಕು, ಕೊಬ್ಬರಿ ಮತ್ತು ನಾನು ಪುಟಾಣಿಯನ್ನು ಇಟ್ಕೊಂಡಿದ್ದೇನೆ, ಇನ್ನೊಂದೆರಡು ಬಾದಾಮನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ಮಿಕ್ಸಿ ಜಾರ್ನಲ್ಲಿ ಹಾಕಿ ನಾನು ಅದನ್ನು ಪುಡಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ಟೆ. ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿದೆ. ನೆಕ್ಸ್ಟ್ ನಂತರ ಏನು ಮಾಡಿದೆ, ನಾ ಒಂದು 20 ಖಜೂರು ತೊಗೊಂಡು ಏನು ಮಾಡೀನಿ, ಅವ್ನು ಜಜ್ಜಿ ಉತ್ತತ್ತಿಯನ್ನು ಜಜ್ಜಿ ಏನು ಮಾಡೀನಿ, ಮಿಕ್ಸ್ ಗ್ರೈಂಡ್ ಮಾಡಿಕೊಂಡು ಅದನ್ನೂ ಕೂಡ ನಾ ಏನು ಮಾಡ್ತಾ ಇದ್ದೀನಿ, ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ಆ್ಯಡ್ ಮಾಡಿ ಅದನ್ನ ಏನು ಮಾಡಬೇಕು, ಒಂದು ಸೈಡ್ ಇಟ್ಬಿಡಿ. ಅದನ್ನು ಮೀಡಿಯಮ್ ಪ್ಲೇದಲ್ಲಿ ನೀವು ಅದನ್ನು ಮೀಡಿಯಮ್ ಪ್ಲೇದಲ್ಲಿ ತುಪ್ಪ ಹಾಕಿ ಬೇಯಿಸ್ತಾ ಹೋಗಿ. ಇನ್ನೊಂದು ಸೈಡ್ ಏನು ಮಾಡಬೇಕು, ಅದನ್ನು ಸೈಡಿಗೆ ತೆಗೆದು ನೆಕ್ಸ್ಟ್ ಅದನ್ನು ರಾಗಿ ಹಿಟ್ಟನ್ನು ತಗೊಂಡು ರಾಗಿ ಹಿಟ್ಟಿಗೆ ಸ್ವಲ್ಪ ನೀವು ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ನಿಧಾನಕ್ಕೆ ಏನು ಮಾಡಬೇಕು, ಈ ಥರ ಹುರಿತಾ ಹೋಗಬೇಕು. ನೋಡಿ, ಈ ಥರ ಹುರಿತಾ ಹೋದಂತೆ ಅದು ಮಿಕ್ಸ್ ಆಗುವವರೆಗೂ ಈ ಥರ ಕಾಣಿಸ್ತಾ ಇದೆ, ಹೌದಾ? ನೀವು ತುಪ್ಪ ಇಲ್ಲ ಎಣ್ಣೆಯನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ತುಪ್ಪವನ್ನು ಯೂಸ್ ಮಾಡ್ಕೊಂಡ ಇದ್ದೀನಿ ನೋಡ್ರಿ. ಈ ಥರ ಕಾಣುತ್ತೆ. ಬೇಯ್ತಾ ಹೋದಂತೆ ನಿಮಗೆ ಕಲರ್ ಚೇಂಜ್ ಆಗುತ್ತೆ. ಅದನ್ನು ಒಂದು ಪಾತ್ರೆಗೆ ತೆಗೆದ್ಬಿಡಿ. ಒಂದು ಪಾತ್ರೆಗೆ ತೆಗೆದ ನಂತರ ಏನು ಮಾಡಬೇಕು, ಇದು ನಾನು ಸಾವಯವ ಬೆಲ್ಲವನ್ನು ತಗೊಂಡಿದ್ದೇನೆ.
ಆ ಹುರಿದುಕೊಂಡಂತಹ ರಾಗಿ ಹಿಟ್ಟಿನೊಳಗೆ ಅದನ್ನೇನು ಮಾಡ್ತಾ ಇದ್ದೀನಿ, ಸಾವಯವ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀವೇನು ಮಾಡ್ಕೋಬೇಕು, ಯಾವುದೇ ಗಂಟಿರಲಾರ್ದೆ ಸಾವಯವ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನಾವು ಆ್ಯಪಲ್ ಮತ್ತು ಕೊಬ್ಬರಿಯನ್ನು ಕೂಡಿಸಿದಂತಹ ಪೇಸ್ಟನ್ನು ನಾವೇನು ಮಾಡಬೇಕು, ಈ ರಾಗಿ ಇದಕ್ಕೆ ಹಾಕಿಬಿಡಿ. ಹಾಕಿ ಸ್ವಲ್ಪ ಅದನ್ನು ಕೈಯಿಂದ ಒಂದು ಗಂಟೆ ಇರಲಾರ್ದಂತೆ ತಿಕ್ಕಿ ಈ ರೀತಿ ನಾವೇನು ಮಾಡ್ಕೋಬೇಕು, ಲಾಡುವನ್ನು ಮಾಡ್ಕೊಳ್ಬೇಕು. ನೋಡ್ರಿ, ಒನ್ ಬೈ ಒನ್ ಲಾಡು ಮಾಡಿ ಇಲ್ಲಿಟ್ಟಿದ್ದೇನೆ, ಎಷ್ಟು ಚೆನ್ನಾಗಿ ಇವು ಕಾಣಿಸ್ತಾ ಇದೆ, ಹೌದಾ? ಇದು ತುಂಬ ಒಂದೊಂದು ತಿಂದ್ರೂ ಹೆಲ್ದಿಯಾಗಿ ಟೇಸ್ಟಿಯಾಗಿರುತ್ತೆ. ದಿನಾ ಬೆಳಗ್ಗೆ ನೀವು 35ರ ನಂತರ ವಯಸ್ಸಿನವರು ನನಗೆ ಕಾಲು ನೋವು ಮತ್ತು ಮಂಡೆ ನೋವು ಇರ್ತಾ ಇದೆ ಅಂದರೆ ಅವರಿಗೆ ಮತ್ತು ನಿಮ್ಮ ಸಣ್ಣ ಮಕ್ಕಳಿಗೂ ಕೂಡ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಇದನ್ನು ಡಬ್ಬಿಗೆ ನಿಮ್ಮ ಮಕ್ಕಳಿಗೂ ಹಾಕಿ ಕಳಿಸ್ಬೋದು, ಅವರಿಗೂ ಕೂಡ ಇಷ್ಟ ಆಗುತ್ತೆ. ಇದೇ ರೀತಿ ನೀವು ಹೊಸ ರೆಸಿಪಿಯನ್ನು ನೀವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ. ಇದೇ ರೀತಿ ಟ್ರೈ ಮಾಡಿ, ಟ್ರೈ ಮಾಡಿದ ತಕ್ಷಣ ನಮಗೆ ಯಾವ ರೀತಿ ಟೇಸ್ಟ್ ಆಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿಯನ್ನು ನಾನು ನಿಮಗೆ ಮಾಡಲಿಕ್ಕೆ ತಿಳಿಸ್ತೀನಿ. ನಮ್ಮ ಚಾನಲನ್ನು ಕೂಡ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. Thank you for watching.